ನಾವು ಎಂದರೆ ಇತರರ ಕಣ್ಣಿಗೆ ಕಾಣ್ತಕ್ಕಂತಹ ಬರೀ ನಮ್ಮ ಶರೀರ ಅಲ್ಲ, ಕಣ್ಣಿಗೆ ಕಾಣದ ನಮ್ಮ ಮನಸ್ಸು ಮತ್ತು ಪರಮಾತ್ಮನ ಅಂಶವೇ ಆಗಿರುವ ನಮ್ಮ ಅಂತರಾತ್ಮ. ಈ ಜಗತ್ತಿಗೆ ನಾವು ನಮ್ಮ ಶರೀರ ರೂಪದಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತೇವೆ ಮತ್ತು ಪ್ರಸ್ತುತಪಡಿಸಿಕೊಳ್ಳುತ್ತೇವೆ. ಆದರೆ ನಮ್ಮ ಶರೀರ ನಮ್ಮ ಮನಸ್ಸಿನ ಭಾವನೆ, ಆಜ್ಞೆ, ಸೂಚನೆಗಳಿಗೆ ತಕ್ಕಂತೆ ಸ್ಪಂದಿಸುವ ಸೇವಕ ಮಾತ್ರ. ನಮ್ಮ ಎಲ್ಲ ಚಲನವಲನಗಳು ಯಾರ ಕಣ್ಣಿಗೂ ಕಾಣದ ಮನಸ್ಸಿನ ಅಧೀನದಲ್ಲಿರುತ್ತವೆ. ಈ ಮನಸ್ಸನ್ನು ಎಲ್ಲ ಭಾವನೆಗಳ ತವರು ಅಂತಾನೆ ಹೇಳಬಹುದು. ಮಾನವರ ಸುಖ ದುಃಖಗಳಿಗೂ, ವಿವೇಕ ಅವಿವೇಕ, ರಾಗ ದ್ವೇಷ, ಶಾಂತಿ ಅಶಾಂತಿ, ಆರೋಗ್ಯ ಅನಾರೋಗ್ಯ, ಮಾನ ಅಪಮಾನಗಳಿಗೂ ಮನಸ್ಸೇ ಮುಖ್ಯ ಕಾರಣ. ಅಷ್ಟೇ ಅಲ್ಲ, ನಮ್ಮ ಬಂಧನ ಮತ್ತು ಮುಕ್ತಿಗೂ ಈ ಮನಸ್ಸೇ ಮೂಲ ಕಾರಣ. ಮಾನವರು ದಾನವರಾಗುವುದಕ್ಕೂ ಮತ್ತು ಮಾಧವರಾಗುವುದಕ್ಕೂ ಮನಸ್ಸೇ ಕಾರಣವಾಗಿದೆ. ಹಾಗೆ ಶರೀರ ಮತ್ತು ಮನಸ್ಸು ಇವೆರಡಕ್ಕೂ ಮೀರಿದ ಅಂಶ ಮಾನವನಲ್ಲಿ ಅಡಗಿದೆ. ಅದೇ ನಮ್ಮ ಆತ್ಮ, ಅಂತರಾತ್ಮ. ಇದು ಭಗವಂತನ ಸ್ವರೂಪವಾಗಿದ್ದು ಪರಮಾತ್ಮನ ಅಂಶವೇ ಆಗಿದೆ. ಆತ್ಮದ ರೂಪದಲ್ಲಿ ಭಗವಂತ ಎಲ್ಲರಲ್ಲೂ ವಾಸವಾಗಿದ್ದಾನೆ. ಆ ಕಾರಣದಿಂದಾಗಿ ಎಲ್ಲರ ಆತ್ಮಗಳು ಒಂದೇ. ಭಗವದ್ಗೀತೆ ಹೇಳುವಂತೆ ಆತ್ಮ ಅವಿನಾಶಕಾರಿ, ಅನಾದಿ ನಿತ್ಯ, ಅದಕ್ಕೆ ಸಾವಿಲ್ಲ. ಅದು ಈ ಶರೀರವನ್ನು ಬಿಟ್ಟು ಹೋದ ಮೇಲೂ ಪರಮಾತ್ಮನ ಜೊತೆ ಐಕ್ಯವಾಗುತ್ತದೆ. ಆತ್ಮ ಯಾವಾಗಲೂ ಎಂದೆಂದೂ ಒಳ್ಳೆಯದನ್ನೇ ಬಯಸುತ್ತದೆ, ಸತ್ಯವನ್ನೇ ನುಡಿಯುತ್ತಿರುತ್ತದೆ. ಇದೇ ನಮ್ಮ ಆತ್ಮಸಾಕ್ಷಿ. ನಾವು ಯಾರಿಗೆ ಬೇಕಾದರೂ ದ್ರೋಹ ಬಗೆಯಬಹುದು, ಮೋಸ ಮಾಡಬಹುದು, ಆದರೆ ಆತ್ಮದ್ರೋಹವನ್ನು ಮಾಡಲು ಬರುವುದಿಲ್ಲ. ಆತ್ಮವಂಚನೆಗೈಯುವಂತಿಲ್ಲ. ಯಾಕೆಂದರೆ ಆತ್ಮ ಸಚ್ಚಿದಾನಂದ ಸ್ವರೂಪಿ, ಅದು ನಿಷ್ಕಳಂಕ ಮತ್ತು ನಿರ್ಮಲ. ಆದ್ದರಿಂದ ಶರೀರ, ಮನಸ್ಸು ಮತ್ತು ಆತ್ಮದ ಆಹಾರಗಳೇ ಬೇರೆ ಬೇರೆ. ಶರೀರದ ಆಹಾರ ಯಾವುವೆಂದರೆ ಶುದ್ಧವಾದ ಆಹಾರ, ಗಾಳಿ, ನೀರು ಮತ್ತು ಉತ್ತಮ ಪೌಷ್ಟಿಕಾಂಶಗಳಿಂದ ಕೂಡಿದ ತಿಂಡಿ ಪದಾರ್ಥಗಳು. ಮನಸ್ಸಿನ ಆಹಾರ ಯಾವುದೆಂದರೆ ಪ್ರೀತಿ, ಪ್ರೇಮ, ಕರುಣೆ, ಒಲುಮೆ, ಜ್ಞಾನ, ವಿವೇಕ. ಇನ್ನು ಆತ್ಮದ ಆಹಾರವೆಂದರೆ ಧ್ಯಾನ, ಮೌನ, ಶಾಂತಿ ಮತ್ತು ಮುಕ್ತಿ. ಕಠೋಪನಿಷತ್ತಿನಲ್ಲಿ ಸುಂದರವಾಗಿ ಹೇಳುತ್ತಾರೆ, ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವತು ಬುದ್ಧಿಂತು ಸಾರಥಿಂ ವಿದ್ಧಿ ಮನಃ ಪ್ರಗ್ರಹಮೇವಚ ಎಂದು. ಅಂದರೆ ದೇಹವನ್ನು ರಥಕ್ಕೆ ಹೋಲಿಸಲಾಗಿದೆ, ಆತ್ಮವನ್ನು ರಥದಲ್ಲಿ ಕುಳಿತ ಒಡೆಯನಿಗೆ ಹೋಲಿಸಲಾಗಿದೆ, ಬುದ್ಧಿಯನ್ನು ಸಾರಥಿಗೆ ಹೋಲಿಸಿದ್ದಾರೆ ಮತ್ತು ಮನಸ್ಸನ್ನು ಕಡಿವಾಣವೆಂದು ತಿಳಿಸಿದ್ದಾರೆ. ಹೀಗೆ ಶರೀರ, ಆತ್ಮ, ಬುದ್ಧಿ ಮತ್ತು ಮನಸ್ಸನ್ನು ಇವೆಲ್ಲದರ ಸಹಾಯದಿಂದ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ನಮ್ಮ ಶರೀರಕ್ಕೆ ಸರಿಯಾದ ಆಹಾರವನ್ನು ಕೊಡುತ್ತೇವಲ್ಲ, ಹಾಗೆ ಮನಸ್ಸಿಗೂ ಸರಿಯಾದ ಸಂಸ್ಕಾರವನ್ನು ಕೊಡಬೇಕು. ಅಂದರೆ ಕಿವಿಯಿಂದ ಸದ್ವಿಚಾರಗಳನ್ನು ಮನಸ್ಸಿಗೆ ತಲುಪಿಸಬೇಕು.